ದಲಿತ ಸೇನೆ ರಾಮಲೀಲಾ ಸಂಘಟನೆ ಜಿಲ್ಲಾಧ್ಯಕ್ಷರು. ಈ ಕೇಸ್ನ ಬಂಡವಾಳಶಾಲಿಗಳು ಮತ್ತು ಅವರ ಸಂಬಂಧಿಕರುಗಳು ಈ ಸ್ಟೇಷನ್ ಸುತ್ತಮುತ್ತಲೇ ಓಡಾಡ್ಕೊಂಡು ಇಲ್ಲಿ ಏನು ನಡೀತದೆ ಚಿತ್ರೀಕರಣನ, ಆ ಚಿತ್ರೀಕರಣನ ಅವನ್ನ ಆರೋಪಿನ ಬಚಾವ್ ಮಾಡೋಕ್ಕೆ ಯತ್ನ ಮಾಡ್ತಿದ್ದಾರೆ. ಇಲ್ಲಿ ಯಾರೋ ಅವ್ರ ಸಂಬಂಧಿಕರಂತೆ, ಯಾರೋ KB Rajanna ಅಂತೇಳಿ ಅವರು ಮತ್ತು ಅವರ ಅವರ ಚೇಲೆಗಳನ್ನೆಲ್ಲ ಇಲ್ಲಿ ಬಿಟ್ಟು ಪೊಲೀಸ್ ಇಲಾಖೆಯಲ್ಲಿ ಅವನ್ನ ಮುರಳೀಧರನ ಹೆಸರನ್ನ ತಗ್ಸೋಂಥ ಒಂದು ಪ್ರಯತ್ನ ಮಾಡ್ತವ್ರೆ. ದಯಮಾಡಿ ಈ ಕೆಲಸ ಅದನ್ನು ನಾವು ತಡೆಗಟ್ಟಬೇಕು. ಹಾಗಾಗಿ ನಾವೆಲ್ಲ ಸಂಘಟನೆಯವರು ಸೇರ್ಕೊಂಡಿದ್ದೀವಿ. ನಿಜವಾದ ಆರೋಪಿಗಳಿಗೆ ಏನು ಈ ದಲಿತನ ಮರ್ಡರ್ ಮಾಡೋರು, ಬರ್ಬರ ಹತ್ಯೆ ಒಳಗೆ ಕೊಲೆ ಮಾಡಿ ಬಿಸಾಕೋರು, ಅವರ ವಿರುದ್ಧವಾಗಿ ನಾವು ಖಂಡನೆ ಮಾಡ್ತೀವಿ. ಅವರಿಗೆ ಗಲ್ಲಿಗೆ ಏರ್ಸೋವರೆಗೂ ನಾವು ಹೋರಾಟ ಮಾಡ್ತೀವಿ. ಅಷ್ಟು ಮಾತ್ರ ಜನ ಬಂಡವಾಳಶಾಲಿಗಳು ಸೇರ್ಕೊಂಡು, ಕಾಣದ ರಾಜಕಾರಣಿಗಳು ಕೈವಾಡನ ಇವರು ಇಲ್ಲಿ ಸೇರ್ಕೊಂಡು, ಇವ್ರೇನ ಈ ಕೇಸು ಮುಚ್ಚಾಕ ನಿಜವಾದ ಆರೋಪಿಗಳನ್ನ ಮುಚ್ಚಿ ಯಾರು ಅಮಾಯಕನ ಕರ್ಕೊಂಬಂದು ಕೇಸಲ್ಲಿ ಫಿಟ್ ಮಾಡೋಕೆ ಹೊರಟ್ರು ಅಂದರೆ ಅಗೋರಾತ್ರಿ ಇದೇ ಕುದೂರು ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಮಾಡೋಕ್ಕೆ ದಲಿತ ಸೇನೆ ರಾಮಲೀಲಾ ಸಂಘಟನೆ ಮತ್ತು ಅಣ್ಣ ಹಾಗೂ ಎಲ್ಲ ಸಂಘಟನೆಗಳು ಸೇರ್ಕೊಂಡು ನಾವು ಒಟ್ಟಾಗಿ ಇಲ್ಲೊಂದು ಧರಣಿ ಮಾಡೋಕ್ಕೆ ನಾವು ತೀರ್ಮಾನಿಸಿದ್ದೀವಿ. ಹಾಗಾಗಿ ಆದಷ್ಟು ಬೇಗ ಪೊಲೀಸ್ನವರು ಅವ್ರನ್ನ ಆರೋಪಿಗಳನ್ನ ಅರೆಸ್ಟ್ ಮಾಡ್ಬೇಕಂತೇಳಿ ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು ಸರ್.